ಸಂಪದ,
ವಿಶ್ವಾಸ್, ನನ್ನ ವಿಶ್ವಾಸ್, ನೀವೇನಿಲ್ಲಿ?
ನಾನಲ್ಲದೆ ಇನ್ಯಾರು ನಿನ್ನ ಮನದಲ್ಲಿ ಮನೆ ಮಾಡಲು ಸಾಧ್ಯ? ನಿನ್ನ ಹೃದಯದ ಉದ್ದಗಲಕ್ಕೂ ನನ್ನನ್ನು ಬಚ್ಚಿಟ್ಟುಕೊಂಡವಳು ನೀನು. ನಿನ್ನ ಕನಸೆಂಬ ಗುಡಿಯಲ್ಲಿ ಕಲ್ಪನೆಯ ಗರಿ ಬಿಚ್ಚಿ ಬೆಚ್ಚಗಿರುವವನು ನಾನು. ನೀನು ಬಿಡುವ ಪ್ರತಿಯೊಂದು ಉಸಿರಲ್ಲಿಯೂ ಶ್ವಾಸವೆಂಬ ಹೆಸರಾಗಿ ಸಂಪದವೆಂಬ ಸಂಪತ್ತಿಗೆ ಪ್ರೀತಿಯ ಕಂಪನ ಕೊಡುವನೇ ಈ ವಿಶ್ವಾಸ. ಈ ನಿನ್ನ ಕೋಮಲವಾದ ಕಣ್ಣಲ್ಲಿ ಏನಷ್ಟೊಂದು ಖುಷಿ?
ಕತ್ತಲೆಂಬ ಜೀವನದಲ್ಲಿ ಸೂರ್ಯನೆಂಬುವನು ಎದುರುಗಡೆ ಬಂದಾಗ ಬಡತನದ ಯಾವ ಕೆರೆಯ ಕಮಲ ಅರಳಿರೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಅದರಲ್ಲೂ ನನ್ನ ಈ ಅತಂತ್ರದ ಬದುಕಿನಲ್ಲಿ ಸ್ವಲ್ಪನಾದ್ರೂ ಶ್ವಾಸವಿದೆ ಅಂದ್ರೆ ಅದು ನನ್ನ ಪ್ರೀತಿಯ ವಿಶ್ವಾಸದಿಂದ ಮಾತ್ರ ಸಾಧ್ಯ. ಮರ್ತೇ ಬಿಟ್ಟಿದೆ. ಹೌದು, ನೀವೇನು ಆಕಸ್ಮಿಕವಾಗಿ ಅದು ಇಲ್ಲಿ?
ಭೂಮಿಗೆ ಸಿಂಚನ ನೀಡುವ ಮೋಡಗಳ ಮಳಿಸಿ ಬಣ್ಣಗಳ ಬಂಧನದಿಂದ ಬಿಗಿದಾದ ಕಾಮನ ಬಿಲ್ಲನ್ನು ಕಂಡಾಗ ನವಿಲಿಗೆ ಆಸೆಯ ಗರಿ ಬಿಚ್ಚಿ ಹೆಜ್ಜೆ ಇಡುವಂತೆ ಭಾವನೆಗಳನ್ನು ಮೀಟಿ ಬಡದೆಬ್ಬಿಸುವ ಈ ಕುಡಿ ಹುಬ್ಬಿನ ಹುಡುಗಿಯನ್ನು ಹುಡುಕುತ್ತಾ ಬಂದವು ನನ್ನ ಕಾಲುಗಳು.
ವಿಶ್ವಾಸ್, ನಿನ್ನ ಮಾತಿಗೆ ಪ್ರತಿಯಾಗಿ ಪ್ರೀತಿಯಿಂದ ನಾನು ಒಂದು ಮಾತು ಹೇಳ. ನನ್ನೆಲ್ಲ ಭಾವನೆಗಳ ತುಡಿತವೇ ಈ ನನ್ನ ವಿಶ್ವಾಸ. ನಾನು ಮನದಲ್ಲಿ ಸ್ವಚ್ಛ ಮನಸ್ಸಿನ ಗಚ್ಚಿ ಬಿರಿದ ನವಿಲಾಗಿ ಹಾಡಿ ಕುಣಿಯುವ ಆ ನನ್ನ ನಿರ್ಬಂಧ ಮನಸ್ಸುಗಳ ಪ್ರಾಣವೇ ಈ ನನ್ನ ವಿಶ್ವಾಸ. ಈ ಅತಂತ್ರ ಬದುಕಿನಲ್ಲಿ ನನ್ನ ಕರುಳಿಗೆ ಮಾಂಗಲ್ಯ ಸಿಗುತ್ತೆ ಅನ್ನೋದಾದ್ರೆ ಮೂರು ಗಂಟೆ ಬಿಗಿಬೇಕಾದವರು ನೀನೇ. ನಿನ್ನ ಕಷ್ಟ ಸುಖ ದುಃಖಗಳಲ್ಲಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ತಾ ಏಳು ಹೆಜ್ಜೆಗಳ ಸಮ್ಮಿಲನ ಮುಂದುವರಿಸೋ ನನ್ನ ಪ್ರೀತಿಯ ಬಂಧುವೇ ಈ ನನ್ನ ವಿಶ್ವಾಸ. ಈ ಸಂಪದಾಳ ಕೊನೆಯ ಆ ದಿನಗಳ ಬದುಕು ಕೂಡ ಅಕಸ್ಮಾತಾಗಿ ನನಗೆ ಸಾವು ಅಂತ ವಿಧಿ ತಂದಿದ್ದೇ ಆದ್ರೆ ನಿನ್ನ ಮಡಿಲಲ್ಲಿ ನಾನು ಪ್ರಾಣ ಬಿಟ್ಟು ಕೊನೆಯದಾಗಿ ಕೂಗಿ ಹೇಳಬೇಕು, ವಿಶ್ವಾಸ್ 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 ಅಂತ.
ನಿಲ್ಲಿಸು ನಿನ್ನ ಮಾತುಗಳನ್ನು. ಸಂಪದ, ಏನಾಗಿದೆ ನಿನಗೆ? ಹುಟ್ಟುವ ಹುಚ್ಚು ಕಲ್ಪನೆಗೆ ಮಾತಿನ ರೂಪ ಕೊಡಬೇಡ. ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಸಂಶಯ ನೆರಳು ಹಾದಿ ಹೋದರೆ ಕೊನೆಯಲ್ಲಿ ಉಳಿಯುವುದು ಉಪ್ಪು ಬೆರೆತ ಕಣ್ಣೀರು ಮಾತ್ರ. ಯಾಕೆಂದ್ರೆ ಈ ಪ್ರಪಂಚದಲ್ಲಿ ನಾನು ಮೊದಲು ಇಷ್ಟಪಟ್ಟಿದ್ದು, ಕೊನೆಯಾಗಿ ಇಷ್ಟಪಡುವುದು ನಿನ್ನನ್ನು ಮಾತ್ರ. ಈ ವಿಶ್ವ ಇರಬೇಕಂದ್ರೆ ಶ್ವಾಸ ನೀನಾಗಬೇಕಲ್ಲವೇ?
ಗೊತ್ತು ವಿಶ್ವಾಸ್, ನನ್ನ ನಿನ್ನ ಈ ಪ್ರೀತಿಯ ಬೆಸುಗೆ ನಮ್ಮಿಬ್ಬರನ್ನ ಹೊರತುಪಡಿಸಿ ಆ, ನನ್ನ ತಂದೆಯವರಿಗಾಗ್ಲಿ, ನನ್ನ ಜೀವಕ್ಕೆ ಜೀವವಾಗಿರೋ ನನ್ನ ಪ್ರೀತಿಯ ಅಣ್ಣನಿಗಾಗ್ಲಿ, ಅವರಿಬ್ಬರಷ್ಟೇ ಯಾಕೆ, ಈ ಹೊರ ಪ್ರಪಂಚದ ಯಾರಿಗೂ ಗೊತ್ತಿಲ್ಲ. ಆ, ನಿಜ ಹೇಳ್ಬೇಕಂದ್ರೆ ನಾನು ನಿನ್ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ. ಆದ್ರೆ ಅಷ್ಟೇ ನನ್ನ ಅಣ್ಣನ ಹಾಗೂ ತಂದೆಯ ಮಾತನ್ನ ಯಾವುದೇ ಕಾಲಕ್ಕೂ ತೆಗೆದು ಹಾಕೋ ಮಾತೇ ಇಲ್ಲ. ಆ ನಿನ್ನನ್ನ ಆದ್ರೆ ಮುಂದಿನ ಬದುಕು ಹೇಗೂ ಎಂದು ನೆನೆಸ್ಕೊಂಡು ನಂಗೆ ತುಂಬಾ ಭಯ ಆಗುತ್ತೆ ಕಣೋ.
ನಮ್ಮಿಂದ ಕಿಂಚಿತ್ತಾದರೂ ತಪ್ಪಿದ್ದರೆ ಮಾತ್ರ ಭಯಪಡಬೇಕು. ನಿನ್ನ ಸೌಂದರ್ಯ ನೋಡಿ ಕಾಮದ ವಾಸನೆಯಾಗಲಿ ಅನುಭವಿಸುವ ಅಥವಾ ಗೌರವನ್ನೇ ಮಾರಿಕೊಳ್ಳುವ ಕೀಳುಮಟ್ಟ ನನ್ನದಲ್ಲ. ಪ್ರೇಮ ಎಂಬುದು ಇಡಿಯಾಗಿ ಜೀವನದಲ್ಲಿ ಒಬ್ಬನಿಗೆ ಮಾತ್ರ ನೀಡಬಹುದಾದ ಶುದ್ಧ ಭಾವನೆ ಅಂತ ತಿಳಿದುಕೊಂಡವನು ನಾನು.
ನಾ ಒಂದ್ ಮಾತು ಹೇಳ, ಈ ನಿನ್ನ ನಿರ್ಮಲವಾದ ಪ್ರೀತಿಯಲ್ಲಿ ಲೋಪ ಹುಡುಕಿದೋ ಏನ್ ಗೊತ್ತಾ? ಶವದಲ್ಲಿ ಶ್ವಾಸ ಹುಡುಕಿದಂತೆ ಸರಿ. ನೋಡು, ನಿನ್ನನ್ನ ಆ ಲೋಪ ಹುಡುಕಿ ದೂರ ತಳ್ಳುವ ಸಂಸ್ಕೃತಿಯೋ ನನ್ನಲ್ಲಿಲ್ಲ. ಆದ್ರೆ ನಿನ್ನನ್ನ
ಕುಲವನ್ನು ನೋಡಿಲ್ಲ, ಜಾತಿಯನ್ನು ಕೇಳಿಲ್ಲ, ಬಡತನ ಸಿರಿತನ ಪ್ರಶ್ನಿಸಿಲ್ಲ. ಎಲ್ಲವನ್ನು ನಿಭಾಯಿಸುವ ಶಕ್ತಿ ನನಗೂ ಇದೆ. ಕಾಲ ಬಂದಾಗ ನನ್ನ ಅಣ್ಣನಿಗೆ ಅಣ್ಣನಿಗೆ ಒಪ್ಪಿಸಿ ಸಂಬಂಧಗಳ ಬಂಧನ ಹರಿಯದೆ ಮನೆಯವರ ಜೊತೆ ಒತ್ತಾಗಿ ನಿಲ್ಲುವಂತೆ ಮಾಡುತ್ತೇನೆ. ಇದು ನಮ್ಮಿಬ್ಬರ ಪ್ರೀತಿ ಮೇಲಾಣೆ.
ಹಾಡಿಗೆ ಭಾವಕ್ಕೆ ಭಾವ ಕೊಟ್ಟು ಭಾವನೆಗಳ ಸುತ್ತಿಗೆ ನಿನ್ನ ಪ್ರೀತಿಯ ಕಡಲಲ್ಲಿ ತೇಲಿಸಿ ಸುಂದರವಾಗಿ ಚೆಲುವಿನ ಚಿತ್ತಾರದಲ್ಲಿ ತೇಲಿಸೋಕೆ ನಾನು ಸಿದ್ಧವಾಗಿದ್ದೀನಿ. ಏನಂತೀರಾ?
ಮಾತು ಸಾಕು ಚಿನ್ನ.
ಜೊತೆಗೆ ಹಾಡಿಗೆ ಹೆಜ್ಜೆನೂ ಬೇಕು ಅಲ್ವಾ?